ಹಾಯ್ ವ್ಯೂವರ್ಸ್, ಸೊ ಸಾಮಾನ್ಯವಾಗಿ ಒಂದು ಪ್ರಾಜೆಕ್ಟ್ಸ್ ಅಂತ ಹೋದಾಗ ಸೊ ಒಂದು ಆನ್ಲೈನ್ ಮೂಲಕ ಎಷ್ಟೋ ಜನ ಅವ್ರದ್ದೇ ಆದಂಥ ಒಂದು ಡೌಟ್ಸ್ನ ಕೇಳಿರೋದುಂಟು. ಹಾಗಾಗಿ ಏನಪ್ಪ ಡೌಟ್ಸು ಅಂತ ಹೇಳಿದ್ರೆ, ಏನು ಈ ಪ್ರೋಗ್ರಾಮ್ ಸ್ಕೂಲು ಕಾಲೇಜಲ್ಲಿ ಹೇಳ್ಕೊಡ್ತಿರೋದನ್ನು ಏನು ಹೇಳ್ಕೊಡ್ತೀರಿ, ಹೆಂಗೆ ಸ್ಕೋರ್ ತರುವಂಥ ಮೆಥಡ್ಸು, ಇದಕ್ಕೆ ಎಷ್ಟು ಫೀಸ್ ಆಗುತ್ತೆ, ಯಾಕೆ ಇಷ್ಟು ಕಡಿಮೆ ಫೀಸು, ಸೊ ಎರಡು ವರ್ಷ ಅಡ್ಮಿಷನ್ನು ಹೆಂಗೆ ಯಾಕದು, ಈ ರೀತಿ ನಾನಾ ರೀತಿ ಕ್ವಶನ್ಸು ನಮ್ಮ ಹತ್ರ ಬಂದಿದೆ. ಹಾಗಾಗಿ ಒಂದೆರಡು ನಿಮಿಷ ನಿಮ್ಮ ಜೊತೆಲಿ ಮಾತಾಡುವಂಥ ಒಂದು ಪ್ರಯತ್ನ. ಸೊ ಪ್ರತಿಯೊಬ್ಬ ತಂದೆ ತಾಯಿಯ ಕನಸನ್ನು ಈಡೇರಿಸುವಂಥ ಒಂದು ಸೇವೆ ಇದು. ಫೀಸ್ಗೋಸ್ಕರ ಅಲ್ಲ, ಹೊಟ್ಟೆಪಾಡಿಗೆ ಫೀಸ್ ತಗೊಳ್ಳುವಂಥದ್ದು ಇದ್ದೇ ಇರುತ್ತೆ, ಅದು ಬೇರೆ. ಆದರೆ ಫೀಸ್ ಮುಖ್ಯ ಅಲ್ಲ. ಎಷ್ಟು ಜನ ಲೈಫಲ್ಲಿ ಸೆಟ್ಲ್ ಆಗಿದ್ದಾರೆ, ನಮ್ಮ ಒಂದು ಸೇವೆ ಎಷ್ಟು ಜನರ ಜೀವನದಲ್ಲಿ ಬೆಳಕನ್ನು ಕೊಟ್ಟಿದೆ. ಮೂವತ್ತು ಇಪ್ಪತ್ತೊಂಬತ್ತು ತಗೊಳ್ಳೋವಂಥ ಸ್ಟೂಡೆಂಟು ಮೂವತ್ತು ತಗೊಂಡು ಜಸ್ಟ್ ಪಾಸ್ ಆದರೆ ಅವ್ರ ಪೇರೆಂಟ್ಸ್ ಮುಖದಲ್ಲಿ ನೋಡುವಂಥ ನಗು ಅಥವಾ ಒಂದು ಖುಷಿ ಇದೆಯಲ್ಲ, ಅದು ನಾವು ನೀವು ಕೊಡುವಂಥ ಫೀಸ್, ಒರಿಜಿನಲ್ ಫೀಸ್ ಅದು. ಇವತ್ತು ಸ್ಕೂಲು ಕಾಲೇಜಲ್ಲಿ ಓದ್ತಾ ಇರುವಂಥವ್ರು ನಮ್ಮ ಸಪೋರ್ಟ್ನೂ ತಗೊಂಡು ನೆಕ್ಸ್ಟ್ ಫ್ಯೂಚರಲ್ಲಿ ಒಂದು I A S I P S ಆದಾಗ ನಮ್ಮ ಸ್ಟೂಡೆಂಟು ನಮಗೆ ಸಂಬಂಧಪಟ್ಟಂಥವ್ರು ಅಂತ ನಾವು ಹೇಳ್ಕೊಳ್ಳೋದಕ್ಕೂ ಅಥವಾ ಇಂಥವರು ಕಾರಣ ಅಂತ ನಮ್ಮ ಹೆಸರು ನಮ್ಮ ಕಂಪ್ನಿ ಹೆಸರು ಹೇಳ್ಕೊಳ್ತಿರಲ್ಲ, that is what real fees. ಅದೇ ರೀತಿಯೇ ಇವತ್ತು ಇಂಗ್ಲೀಷ್ ಎಷ್ಟೋ ಜನಕ್ಕೆ, ಒಂದು ನೂರು ಜನ ಸ್ಟೂಡೆಂಟ್ಸ್ಗೆ ತೊಂಬತ್ತು ಜನಕ್ಕೆ ಇಂಗ್ಲೀಷೇ ಕಷ್ಟ. ಆ ಕಷ್ಟ ಇರುವಂಥ ಇಂಗ್ಲೀಷ್ನ ಈಸಿ ಮಾಡಿಕೊಂಡಿರುವಂಥ ಒಬ್ಬ ಏಕೈಕ ವ್ಯಕ್ತಿ. ಹಾಗಾಗಿ ಟೆಕ್ನಾಲಜಿನ ಬಳಸಿ ಎಲ್ರಿಗೂ ತಲುಪಲಿ. ನಾವು ಮಾಡಿದ್ದೀವಿ, ಒಂದು ಲಕ್ಷ ಜನವರೆಗೂ ಎಜುಕೇಷನ್ನ ಕೊಟ್ಟಿದ್ದೀವಿ. ಸೊ ಆದರೆ ಈಗ ಒಂದು ಕೋಟಿ ಜನರವರೆಗೂ ಆನ್ಲೈನ್ ಮೂಲಕ ಕೊಡ್ಬೋದು. ಇವತ್ತು ಅಷ್ಟು ಫೆಸಿಲಿಟಿ ನಮಗಿದೆ. ಹಾಗಾಗಿ ಅದನ್ನು ಎಲ್ಲ ರೀತಿಯಲ್ಲೂ ತಯಾರಿ ಮಾಡ್ಕೊಳ್ತಾ ಇದ್ದೀವಿ, ಡಿಜಿಲೈಟ್ ಡಿಜಿಟಲೈಸೇಷನ್ನ ಮಾಡ್ತಾ ಇದ್ದೀವಿ. ಅಥವಾ ತದನಂತರ ಆಗ್ತಾ ಆಗ್ತಾ ನಂಬಿಕೆ ಮೇಲೆ ಮುಂದಕ್ಕೆ ಹೋಗ್ತಾ ಇದ್ದಷ್ಟು ಆಗ್ತವೆ. ಸಿ ಎರಡು ವರ್ಷ ಯಾಕೆ? ಯಾಕಂದರೆ ಜನ ಹೊಸದನ್ನು ಎಷ್ಟೇ ಒಳ್ಳೇದಿರಲಿ ನಂಬೋದು ತುಂಬ ಕಷ್ಟ. ಎಷ್ಟು ದಾಟಬೇಕು ಗೊತ್ತಾ? ಇವತ್ತು ನಮ್ಮ ಜನ ಎಷ್ಟು ಸ್ಟೆಪ್ಗಳನ್ನ ದಾಟಬೇಕಂದ್ರೆ, ಓ ಇದೊಂದು ಬಂತಾ, ಓ ಯಾರೂ ಮಾಡದೇ ಇರೋದು ಮಾಡ್ತಾರಾ, ಅದೇನು ಸ್ಕೂಲಾಗಿ ಹೇಳ್ಕೊಡಲ್ವಾ, ಕಾಲೇಜಲ್ಲಿ ಹೇಳ್ಕೊಡಲ್ವಾ, ಅಥವಾ ನಾವೇ ಕಲ್ತ್ಕೊಳ್ಳೋಕ್ಕಾಗಲ್ವಾ, ಇದು ಯಾವುದೋ ದುಡ್ಡುಗಳು ತಿನ್ನೋದು, ಅದು ಇಷ್ಟು ಸ್ಟೆಪ್ಗಳನ್ನ ಪೇರೆಂಟ್ಸ್ ಆದವರು ದಾಟಿ ಬರ್ಬೇಕು. ಅಷ್ಟು ಸುಲಭ ಅಲ್ಲ. ಊರನ್ನು ದಾಟಿ ಅವ್ರ ಮನ ಪರಿಸ್ಥಿತಿನ ದಾಟಿ ಏನೋ ಒಂದು ಮಾಡಿಸಿಡೋಣ, ಅದು ಫ್ರೀಯಾಗಿ ಕೊಟ್ಟರು ಅಷ್ಟೇ ಕಾಲು ಎಳೆಯೋರು ಇರ್ತಾರೆ ಅಂತ ಹೇಳಿದ್ರೆ ಲೆಕ್ಕ ಹಾಕೊಳ್ಳಿ. ಹಂಗಾಗಿ ಇದನ್ನೆಲ್ಲ ದಾಟಿ ಬರ್ಬೇಕಾದ್ರೆ ಒಬ್ರು ಒಂದು ತಿಂಗಳಿಗೆ ಮೆಚೂರ್ಡ್ ಆಗ್ಬೋದು ಮೆಂಟಾಲಿಟಿ, ಒಂದು ಒಬ್ರಿಗೆ ಆರು ತಿಂಗಳಿಗೆ ಆಗ್ಬೋದು, ಒಂದು ಒಂದು ವರ್ಷಕ್ಕೆ ಆಗ್ಬೋದು. ಅದಕ್ಕೆ ಎರಡು ವರ್ಷ ಟೈಮಿಂಗ್ಸ್ನ ಕೊಟ್ಟಿದ್ದೀವಿ. ನಿಧಾನ ಇನ್ನಷ್ಟು ಒಂದು ಏನೋ ಹೇಳ್ತಾರಲ್ಲ, ಪೇಷನ್ಸಿಂದ ಇನ್ನಷ್ಟು ತಾಳ್ಮೆಯಿಂದ ತಿಳ್ಕೊಂಡು ತಿಳ್ಕೊಂಡು ಯಾವಾಗ ಬೇಕಾದ್ರೂ ಎನ್ರೋಲ್ ಆಗ್ಬೋದು. ಅದಕ್ಕೆ ಮೆಂಬರ್ಶಿಪ್ ಕೂಡ ಕೊಡ್ತಾ ಇದ್ದೀವಿ. One two three four five ಅಂತ ಮೆಂಬರ್ಶಿಪ್ ಕೂಡ ಕೊಡ್ತಾ ಇದ್ದೀವಿ. ಸೊ ಡಾಕ್ಟ್ರ್ ಆಗ್ತಾ ಇದ್ದಾರಾ ನಿಮ್ಮ ಮಕ್ಕಳು? ಆಗಲಿ. ಆ ಡಾಕ್ಟ್ರ್ ಆಗೋದಕ್ಕೆ ನಮ್ಮ ಕಡೆಯಿಂದ ಏನೆಲ್ಲ ಬೇಕಾಗಿದೆ, ಎಕ್ಸಾಮಿನೇಷನ್ ಟೈಮಲ್ಲಿ ಕೋರ್ಸ್ ಯಾವುದೇ ಇರಲಿ, ಮ್ಯಾಥ್ಸಾ, ಸೈನ್ಸಾ, ಯಾವುದೇ ಇದ್ಕೊಳ್ಳಿ, ಆದರೆ ಓದಿದ್ದನ್ನ ಬರೆಯೋಕ್ಕಾಗಲ್ಲ, ಕಾನ್ಫಿಡೆನ್ಸ್ ಇರಲ್ಲ. ಆ ಕಾನ್ಫಿಡೆನ್ಸ್ ಬಿಲ್ಡ್ ಮಾಡೋದಕ್ಕೆ ಕಾನ್ಫಿಡೆನ್ಸ್ ಬಿಲ್ಡ್ ಮಾಡುವಂಥ ಅವ್ರ ಟೀಚರೇ ಆಗಲ್ಲ. ಸೊ ಅದೊಂದು ಕಾನ್ಫಿಡೆನ್ಸ್, ಯಾವ ರೀತಿ exam, the way of writing examination ಅನ್ನೋದು ಕೂಡ ಇಂಪಾರ್ಟೆಂಟ್ ಇರುತ್ತೆ. ಹಾಗಾಗಿ ನಮ್ಮದೊಂದು ಸೂತ್ರಗಳ ಮೂಲಕನೇ ಇಂಗ್ಲೀಷು, ಅದೆಲ್ಲರಿಗೂ ಗೊತ್ತಿರುವಂಥ ವಿಷಯ. ವಿಶೇಷವಾಗಿ ನಾವು ಒಂದು ಬಡವ್ರಿಗಂತಾನೆ, ಒಂದು ವಿಶೇಷವಾಗಿ ರೈತರಿಗಂತಾನೆ ಒಂದು ಟೀಮ್ನ ಮಾಡಿದ್ದೀವಿ, ಡಿಸೈರ್ ಪೇರೆಂಟ್ಸ್ ಅಂತ. ನಮ್ಗೆ ಅಷ್ಟಾಗಿ ಏನಂದ್ರೆ ಏನೂ ಗೊತ್ತಿಲ್ಲ, ಯಾವುದೋ ಮಕ್ಕಳು ಚೆನ್ನಾಗಿರ್ತಾರೆ ಅಂದರೆ ಒಳ್ಳೆ ಜಾಗ ಆಯ್ತು ಅಂದರೆ ಒಂದು ಆನ್ಲೈನ್ ಮೂಲಕ ಸೇರಿಸ್ಬಿಡೋಣ, ಯಾವುದೋ ಒಂದು ಹೋಗ್ತಾ ಇಲ್ಲ ಅನ್ನೋಂಥವ್ರು ಒಂದು ಕ್ಯಾಟಗರಿ ಆದರೆ, ಅಫಿಷಿಯಲ್ಸು, ಸೊ ಒಂದು ಪೊಲಿಟಿಷಿಯನ್ಸು, ಅವರು ಎಲ್ಲರೂ ಕೂಡ ಒಂದು ಆ್ಯಂಬಿ ಆ್ಯಂಬಿಷಿಯನ್ಸ್ ಟೀಮ್ ಅಂತ ಮಾಡಿದ್ದೀವಿ. ಮೂರನೇದು ಬ್ರ್ಯಾಂಡ್ ಪೇರೆಂಟ್ ಅಂತ ಮಾಡಿದ್ದೀವಿ. ಒಂದು ಸೆಲೆಬ್ರಿಟೀಸು, ಅಷ್ಟು ಒಂದು ತಾಲೂಕು, ಡಿಸ್ಟಿಕ್ ಮಟ್ಟಕ್ಕೆ ಎಲ್ಲರೂ ಕೂಡ ಪರಿಚಯ ಇರ್ತಾರೆ, ಅಂಥವ್ರಿಗಂತಲೇ ಒಂದು ಟೀಮ್ನ ಮಾಡಿದ್ದೀವಿ. ಮೂರು ಟೀಮಲ್ಲಿ ನೀವು ಯಾವುದೋ ಒಂದು ಮ್ಯಾಚ್ ಆಗ್ತೀರ, ಆದರೆ ನೀವು ದೊಡ್ಡ ಆಫೀಸರ್ ಆಗಿರಲಿ, ನಿಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ಒಂದು ಪರ್ಸೆಂಟ್ ಯೂಸ್ ಆಗ್ಬೋದು. ಸೊ ಅದು ಒಬ್ಬರು ತುಂಬ ದೊಡ್ಡ ಆಫೀಸರು, ಅವ್ರ ಮಗ ಪಿ ಎಚ್ ಡಿ ಮಾಡ್ತಾ ಇದ್ರು ಕೂಡ ಮಾಡಿಸ್ಬೇಕು, ಇದನ್ನು ಮಾಡಬೇಕು, ಚೆನ್ನಾಗಿರುತ್ತೆ, ಹಂಗೆ ಒಂದು ಐದು ಮಾರ್ಕ್ಸ್ ಯೂಸ್ ಆಗಲಿ, ಒಂದು ಬಾಡಿ ಸ್ಟೈಲು ಅಥವಾ ಒಂದು ಲೈಫ್ ಸ್ಟೈಲ್ಗೆ ಯೂಸ್ ಆಗಲಿ, ಸ್ಟೇಜ್ ಪರ್ಫಾರ್ಮೆನ್ಸ್ಗೆ ಯೂಸ್ ಆಗಲಿ, ಸಿ ಇ ಟಿಸ್ ಕೋಚಿಂಗ್ಸ್ಗೆ ಯೂಸ್ ಆಗಲಿ, ಏನೋ ಒಂದು ನಿಮ್ಮಲ್ಲಿ ಏನಿದೆಯೋ ಅದ್ಭುತವಾದಂಥ ಶಕ್ತಿ ಅವ್ರಿಗೆ ಬರಲಿ ಬಿಡಿ, ತಪ್ಪೇನಿದೆ ಅನ್ನುವಂಥ ಒಂದು ಮಾರಲ್ ಸಪೋರ್ಟ್ನ, ಒಂದು ಬೆಂಬಲನ ಸೂಚಿಸ್ತಾರಲ್ವ, ಅದೆಲ್ಲನೂ ಕೂಡ ಇನ್ನಷ್ಟೇನೋ ಮಾಡ್ಬೇಕನ್ಸುತ್ತೆ. ಸೊ ದಯಮಾಡಿ ಪೇರೆಂಟ್ಸ್ ಎಲ್ಲರೂ ಕೂಡ ವಿಶೇಷವಾದಂಥದ್ದು ಹೊಸದನ್ನು ಯಾರೂ ಕೂಡ ಬೇಗ ನಂಬಲ್ಲ, ಆದರೆ ನಿಧಾನಕ್ಕೆ ಕ್ಲಾರಿಫಿಕೇಶನ್ನ ತಗೊಂಡು ನಂಬಿಕೆ ಬಂದಮೇಲೆ ಬೇಗ ಎನ್ರೋಲ್ ಆಗಿ. ಸೊ ಎನ್ರೋಲ್ ಆದರೆ ಏನಾಗುತ್ತೆ ಅಂದರೆ, ಸೊ ನಂಬರು, ನಿಮ್ಮ ನಂಬರು ಚಿಕ್ಕ ಮಕ್ಳ ಹತ್ರ ಫೋನ್ ಇಲ್ಲ ಅಂದರೆ ಪೇರೆಂಟ್ಸ್ಗೆ ಮೆಂಬರ್ಶಿಪ್ ಅನೌನ್ಸ್ ಮಾಡ್ತೀವಿ. ಮ ಒಂದು ಮಕ್ಳ ಹತ್ರನೇ, ಅಂದರೆ ಡಿಗ್ರಿ ಕಾಲೇಜ್, ಮಾಸ್ಟರ್ ಡಿಗ್ರಿ ಓದ್ತಾ ಇರೋರಿಗೆ ಅವ್ರ ಹತ್ರನೇ ಒಂದು ಎಲ್ಲ ರೀತಿಯಲ್ಲೂ ಸವಲತ್ತು, ಒಂದು ಫೋನ್ ಎಲ್ಲ ಇದೆ ಅಂತ ಹೇಳಿದ್ರೆ ಅದು ಅವ್ರ ಹತ್ರನೇ ಫೋನ್ ನಂಬರ್ನ ಕನೆಕ್ಟ್ ಮಾಡಿ ಮೂವ್ ಮಾಡಿಸ್ತೀವಿ. ಅದನ್ನು ಫೀಲ್ ಮಾಡೋದಕ್ಕೆ ನಾವೊಂದು ರುಚಿ ನೋಡಿದ್ರೆ ಗೊತ್ತಾಗುತ್ತೆ. ಈಗ ಹಿಸ್ಟ್ರಿನಲ್ಲಿ ಏನು ಒಂದು ಆಫ್ಲೈನ್ ಮೂಲಕ ಕೊಟ್ಟಿದ್ದೀವಿ, ತುಂಬ ಹೈಲಿ ಸ್ಯಾಟಿಸ್ಫೈಡ್ ಸ್ಟೂಡೆಂಟ್ಸ್ ಇದ್ದಾರೆ ನಮ್ಮಲ್ಲಿ. ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನೀವು ಕೂಡ ಅದರಲ್ಲಿ ಒಬ್ಬರಾಗಿ ಒಂದು ಕೋಟ್ಯಾನ್ಗಟ್ಟಲೆ ಜನಕ್ಕೆ ಈ ಒಂದು ಸವಲತ್ತು, ನಮ್ಮ ಅನುಭವ. ಒಬ್ಬ ವ್ಯಕ್ತಿ ಎದ್ದು ಓಡಾಡ್ತಾ ಇರ್ತಾನಲ್ಲ, ಅವ್ರ ಮಾತುಗಳು ಹಿಟ್ ಆಗ್ತವೆ, ಅದು ಓಕೆ, ಬಟ್ ಬಿದ್ದು ಬಿದ್ದು ಎದ್ದಿರ್ತಾರಲ್ಲ, ಅವ್ರ ಅನುಭವ ನೆಕ್ಸ್ಟ್ ಜನ್ರೇಷನ್ಗೆ ಯೂಸ್ ಆಗಲಿ. We are creating a future generation students. ಮುಂದೆ ಹತ್ತು ವರ್ಷಕ್ಕೆ ಏನು ಎಲ್ಲ ಬೇಕಾಗುತ್ತೋ ಅದನ್ನು ಇಲ್ಲಿಂದನೇ ತಯಾರಿ ಮಾಡ್ಕೊಬೋದು. ನಮ್ಮ ಜೀವನದಲ್ಲಿ ನೋಡಿದ್ವಿ, ಎಜುಕೇಷನ್ ಎಲ್ಲ ಮುಗಿದ ಮೇಲೆ ನೆಕ್ಸ್ಟ್ ಜಾಬ್ಗೆ ಏನು ಮಾಡೋದು, ಏನು ಬಿಸ್ನೆಸ್ ಮಾಡೋದು ಯೋಚನೆ ಮಾಡ್ತಾರೆ. ಅದೇ ಸ್ಕೂಲು ಕಾಲೇಜ್ ಡೇಸ್ ಇದ್ದಾನೆ ಅವ್ರ ಕನಸನ್ನ ನನಸು ಮಾಡೋದಕ್ಕೆ ಸಪ್ರೇಟಾಗಿ ಒಂದು ಕೋಚ್ ಕೊಟ್ಕೊಳ್ತಾ ಹೋಗ್ತಾ ಇದ್ರೆ ಇದೆಲ್ಲ ಚೆನ್ನಾಗಿರ್ತಲ್ಲ. Thank you so much for watching this video. This is Doctor P G Giri alias Venkatagiri. Thank you so much for watching. ಇಷ್ಟೇ, ನಾನೊಬ್ಬ ಪೇರೆಂಟ್ ಆಗಿ ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅಂದ್ಕೊಳ್ತೀನಿ. ನಮ್ಮಪ್ಪ ಅಮ್ಮ ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು ಅಂತ ನಮ್ಮ ಬಗ್ಗೆ ಅಂದ್ಕೊಂಡಿದ್ರು. ನೀವು ಕೂಡ ಅಂಥವ್ರಲ್ಲಿ ಒಬ್ಬರು ಅನ್ನೋಂಗಿದ್ರೆ ನಿಮ್ಮ ಏನು ದುಡ್ಡು ಕಾಸು ಪೊಸಿಷನ್ ಅದೆಲ್ಲ ಒಂದು ಕಡೆ ಆದರೆ, ಒಬ್ಬ ತಂದೆ ಆಗಿ ತಾಯಿಯಾಗಿ ಯೋಚನೆ ಮಾಡಿದಾಗ ಮಕ್ಕಳಿಗೆ ಏನು ಬೇಕೋ ಅದನ್ನ ನಿಮ್ಗೆ ಗೊತ್ತೇ ಗೊತ್ತಾಗುತ್ತೆ. Thank you so much for watching. Thank you once again.